ನಮಸ್ಕಾರ ಸ್ನೇಹಿತರೆ, welcome to Spiritual Alchemy 7. ನಾವು ಯೂನಿವರ್ಸ್ ಜೊತೆ ಕನೆಕ್ಟ್ ಆದಮೇಲೆ ತುಂಬ ತರಹದ ಸಿಗ್ನಲ್ಸ್ಗಳನ್ನು, ಸೈನ್ಗಳನ್ನು, ಚಿಹ್ನೆಗಳನ್ನು ನೋಡ್ತಾನೆ ಇರ್ತೀವಲ್ವಾ? ಎಲ್ಲರೂ ಹೇಳ್ತಾನೆ ಇರ್ತೀರಾ, ರಿಪೀಟೆಡ್ ನಂಬರ್ಸ್ ಕಾಣಿಸ್ತಾ ಇದೆ, ಒಂಥರ ನಾವು ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡಾಗ ಚಿಟ್ಟೆಗಳು ಕಾಣಿಸ್ತಾ ಇದೆ, ಸಿಂಕ್ರಾನಿಸಿಟೀಸ್ ಆಗ್ತಾ ಇದೆ ಅಂತೆಲ್ಲ ಹೇಳ್ತಿದ್ದೀರಾ. ಆದರೆ ನಾವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳದೆ ಇರೋ ಟೈಮಲ್ಲಿ ಕೂಡ ನಮಗೆ ಕೆಲವು ಚಿಹ್ನೆಗಳು ಕಾಣಿಸ್ತಾ ಇರುತ್ತೆ. ಅದಕ್ಕೂ ಕೆಲವು ಅರ್ಥಗಳಿರುತ್ತೆ. ಕೆಲವೊಮ್ಮೆ ನಮಗೆ ಏನೋ ಮುಂದಕ್ಕೆ ಒಂದು ಆಪತ್ತು ಕಾಯ್ತಾ ಇದೆ ಅಂದಾಗ ಆ ಸಮಯದ ಸ್ವಲ್ಪ ಹಿಂದೆನೆ ನಮಗೇನಾದರೂ ಒಂದು ಇಂಡಿಕೇಶನ್ ತೋರಿಸುತ್ತೆ ಯೂನಿವರ್ಸ್. ನಾವು ಸ್ವಲ್ಪ ಅದನ್ನು ಕ್ಯಾಚ್ ಮಾಡ್ಕೊಂಡ್ಬಿಟ್ರೆ ಆ ಮುಂದಕ್ಕೆ ನಡೆಯುವಂಥ ಒಂದು ಆಪತ್ತಿಂದ ನಾವು ಪಾರಾಗಬಹುದು. ಈ ಥರ ಚಿಹ್ನೆಗಳನ್ನು ಅಲರ್ಟ್ ಸೈನ್ಸ್ ಅಥವಾ ವಾರ್ನಿಂಗ್ ಸೈನ್ಸ್ ಅಂತ ಕರಿತೀವಿ. ಅಂದರೆ ಯೂನಿವರ್ಸ್ ನಮಗೆ ಅಲರ್ಟ್ ಆಗಿರಿ ಅಂತ ವಾರ್ನಿಂಗ್ ಕೊಡ್ತಾ ಇದೆ, ಮುಂದೆ ಡೇಂಜರ್ ಕಾದಿದೆ, ಸೊ ಅಲರ್ಟ್ ಆಗಿರಿ ಅಂತ ಹೇಳುತ್ತೆ. ಅದನ್ನು ನಾವು ಹೇಗೆ ಗುರುತಿಸೋದು ಅನ್ನೋದನ್ನ ಇವತ್ತಿನ ವಿಡಿಯೋಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಒಂದು ಸಣ್ಣ ಕಿರು ಪರಿಚಯ. ನಾನು ತ್ರಿವೇಣಿ, ಸರ್ಟಿಫೈಡ್ ಹೊಪೊನೊಪೊನೊ ಹೀಲರ್. ಆಗಸ್ಟ್ 7th ನಾನು ಝೂಮ್ ಮೀಟಿಂಗ್ಸಲ್ಲಿ ಹೀಲಿಂಗ್ಸ್ ಮಾಡ್ತೀನಿ. ಇದು ಯಾವ ಥರ ಹೀಲಿಂಗ್ಸ್ ಅಂದರೆ, ನಿಮ್ಮ ಜೀವನದಲ್ಲಿ ಹಣದ ತೊಂದರೆ ಇದ್ದಲ್ಲಿ, ಜಾಬ್ ಸಿಗ್ತಾ ಇಲ್ಲ, ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ಅಥವಾ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇದೆ, ಆರೋಗ್ಯದಲ್ಲಿ ಪ್ರಾಬ್ಲಮ್ ಇದೆ, ಈ ರೀತಿ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಇದ್ದರೂ ನಾನಲ್ಲಿ ಹೀಲಿಂಗ್ನ ಮಾಡ್ತೀನಿ. ಸೊ ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನನ್ನ WhatsApp ಲಿಂಕನ್ನು ಹಾಕ್ತೀನಿ. ಇಷ್ಟ ಇರೋರು ಅಲ್ಲಿ ಬಂದು ಜಾಯಿನ್ ಆಗ್ಬೋದು. ನಾನು ಅಲ್ಲಿ ಲಿಂಕ್ ಕೊಡ್ತೀನಿ, ಝೂಮ್ ಲಿಂಕ್ ಇಲ್ಲಿ ಕೂಡ ಕೊಡ್ತೀನಿ, ಯೂಟ್ಯೂಬಲ್ಲಿ ಕೂಡ ಅಲ್ಲಿನೂ ಕೊಡ್ತೀನಿ. ಸೊ ಇವಾಗ ವಿಷಯಕ್ಕೆ ಬರ್ತೀನಿ. ಯೂನಿವರ್ಸ್ ನಮಗೆ ಅಲರ್ಟ್ ಆಗಿರಿ ಅಂತ ವಾರ್ನಿಂಗ್ ಚಿಹ್ನೆಗಳನ್ನು ಕೊಡುತ್ತೆ ಅಂತ ಹೇಳಿದ್ನಲ್ಲ, ಅದ್ರ ಬಗ್ಗೆ ಹೇಳ್ತೀನಿ. ಮೊದಲನೇದಾಗಿ, ನಾವು ಏನೋ ಒಂದು ಕೆಲಸಕ್ಕಾಗಿ ಹೋಗ್ತಾ ಇರ್ತೀವಿ, ಅಥವಾ ಎಲ್ಲಿಗೋ ಬೇರೆ ಊರಿಗೆ ಹೋಗೋದು, ಅಥವಾ ಎಲ್ಲಿಗೋ ಒಟ್ಟಿನಲ್ಲಿ ಹೊರಗಡೆ ಹೊರಟಿರ್ತೀವಿ. ಆದರೆ ಅಲ್ಲಿ ನಮಗೆ ಏನೋ ಒಂದು ಡೇಂಜರ್ ಕಾದಿದೆ, ಅದು ನಮಗೆ ಗೊತ್ತಿಲ್ವಲ್ಲ, ಆದರೆ ಯೂನಿವರ್ಸಿಗೆ ಗೊತ್ತು. ಯಾಕೆಂದರೆ ನಾವು ಆಲ್ರೆಡಿ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿದ್ದೀವಿ. ಸೊ ಯೂನಿವರ್ಸ್ಗೆ ಗೊತ್ತಿರುವಾಗ ನಮ್ಮನ್ನು ಕಾಪಾಡೋದು ಯೂನಿವರ್ಸ್ನ ಧರ್ಮ ಅಲ್ವಾ ಅದು. ಹಾಗಾಗಿ ಅದ್ರ ಕೆಲಸ ಅದು ಮಾಡುತ್ತೆ. ಅದು ನಮಗೆ ಕೆಲವು ಇಂಡಿಕೇಶನ್ನ ಕೊಡುತ್ತೆ, ಮೆಸೇಜಸ್ನ ಕೊಡುತ್ತೆ. ಹೇಗೆ ಅಂತ ಅಂದರೆ, ಕೆಲವು ಅಡೆತಡೆಗಳಿಂದ, ಅಂದರೆ ಆಬ್ಸ್ಟಕಲ್ಸ್, ನಾವೇನೇ ಕೆಲಸ ಮಾಡೋಕ್ಕೆ ಹೋದರೂ ಅದರಲ್ಲಿ ಡಿಸ್ಟರ್ಬೆನ್ಸ್ಗಳನ್ನು ಕ್ರಿಯೇಟ್ ಮಾಡುತ್ತೆ. ಇವಾಗ ನೀವು ಎಲ್ಲೋ ಹೊರಟಿರ್ತೀರ, ಹೋಗೋ ದಾರಿಲಿ ಸಡನ್ನಾಗಿ ಎಡವು ಬೀಳ್ತೀರಾ, ಅಥವಾ ಎಡವು ಬಿದ್ದಾಗ ಗಾಯ ಆಗುತ್ತೆ. ಎಡವು ಬೀಳೋದೇನೆ ಮುಂದೆ ಏನೋ ಒಂದು ಡೇಂಜರ್ ಇದೆ, ಹುಷಾರು ಅಂತ ಯೂನಿವರ್ಸ್ ನಮಗೆ ಎಚ್ಚರಿಕೆ ಕೊಡ್ತಿದೆ. ಎಡವು ಬಿದ್ದು ಗಾಯ ಆಯ್ತು ಅಂದ್ರೆ ಮುಂದೆ ಇನ್ನೂ ದೊಡ್ಡ ಆಪತ್ತು ಕಾಯ್ತಾ ಇದೆ, ಹುಷಾರು ಅಂತ ಹೇಳ್ತಾ ಇದೆ. ಅಥವಾ ನಾವೆಲ್ಲೋ ಸೀರಿಯಸ್ ಆಗಿ ಹೋಗ್ತಾ ಇರ್ತೀವಿ, ಅಸಂದರ್ಭವಾಗಿ ಅಲ್ಲಿ ಒಂದು ಮರ ಬಿದ್ದೋಗಿರುತ್ತೆ. ಅಂದ್ರೆ ಯೂನಿವರ್ಸ್ ನಮ್ಮನ್ನ ಮುಂದಕ್ಕೆ ಹೋಗ್ಬೇಡ ಅಂತ ಹೇಳ್ತಿದೆ ಅಂತ ಅರ್ಥ. ಮುಂದೆ ಡೇಂಜರ್ ಕಾದಿದೆ, ಇಲ್ಲಿಂದ ವಾಪಸ್ ಹೋಗು ಅಂತ ಹೇಳ್ತಿದೆ. ಅಥವಾ ಮನೆಯಿಂದ ಹೊರಡೋವಾಗ್ಲೇನೆ ನಿಮ್ಮ ಮನೆಯಲ್ಲಿ ಸಾಕು ಪ್ರಾಣಿಗಳಿರುತ್ತಲ್ವಾ, ಬೆಕ್ಕು, ನಾಯಿ ಇಂಥದ್ದೆಲ್ಲ, ಅದು ಬಂದು ನಿಮಗೆ ಕಾಲಿಗೆ ಅಡ್ಡ ಬರ್ತಾ ಇರುತ್ತೆ, ಹೊರಗೆ ಹೋಗ್ಬೇಡ ಹೋಗ್ಬೇಡ ಅಂತ ಹೇಳ್ತಾ ಇರುತ್ತೆ. ನೀವು ಓ ನಾನು ಡಿಸ್ಟರ್ಬ್ ಮಾಡಬೇಡ, ನಂಗೆ ಆಲ್ರೆಡಿ ಟೆನ್ಷನ್ ಇದೆ, ಹೋಗಬೇಕು ಅಂತ ಅದನ್ನು ಪಕ್ಕಕ್ಕೆ ತಳ್ಳಿ ಹೋಗ್ತೀರಾ. ಆದರೆ ಯೂನಿವರ್ಸ್ ನಿಮ್ಮ ಪೆಟ್ಟು ಮೂಲಕ ನಿಮಗೆ ಎಚ್ಚರಿಕೆ ಕೊಡ್ತಾ ಇದೆ. ಹಾಗಾಗಿ ಇನ್ನು ಮುಂದೆ ನೀವೇನಾದರೂ ಮನೆಯಿಂದ ಹೊರಗಡೆ ಹೋಗುವಾಗ ನಿಮ್ಮ ಮನೆಯಲ್ಲಿರುವಂಥ ಸಾಕು ಪ್ರಾಣಿಗಳೇನಾದರೂ ನಿಮಗೆ ಅಡ್ಡ ಬಂತು ಅಂದರೆ ನೀವು ಸ್ವಲ್ಪ ಹೊತ್ತು ಕುತ್ಕೊಳ್ಳಿ, ಒಂದು ಅರ್ಧ ಗಂಟೆ ಒಂದು ಗಂಟೆ ಲೇಟಾಗಾದರೂ ಹೋಗಿ, ಅಥವಾ ನಿಮ್ಮ ಪ್ಲ್ಯಾನ್ನ ಚೇಂಜ್ ಮಾಡ್ಕೊಳ್ಳಿ. ಬರೀ ಸಾಕು ಪ್ರಾಣಿಗಳೇ ಅಲ್ಲ, ನಿಮ್ಮ ಮಕ್ಕಳು ಕೂಡ ಯಾವತ್ತೂ ಇಲ್ಲದೆ ಇರೋದು, ನೀವು ಬಾಯಿ ಹೇಳಿದಾಗ ಬಾಯಿ ಹೇಳ್ಬಿಟ್ಟು ಹೋಗೋ ಮಕ್ಕಳು ಯಾವತ್ತೂ ಒಂದು ದಿನ ಸಡನ್ನಾಗಿ ಅಳೋಕೆ ಶುರು ಮಾಡ್ತಾರೆ, ಹೋಗಬೇಡ ಅಥವಾ ನನ್ನನ್ನು ಕರ್ಕೊಂಡು ಹೋಗು, ಬಾಯಿ ಕರ್ಕೊಂಡು ಹೋಗು, ಒಂದು ರೌಂಡ್ ಕರ್ಕೊಂಡು ಹೋಗು, ಈ ಥರದ್ದೆಲ್ಲ ಗಲಾಟೆ ಮಾಡ್ತಾರೆ, ಹಠ ಮಾಡ್ತಾರೆ. ಆಗ ನಿಮ್ಗೆ ಆಲ್ರೆಡಿ ತಡ ಆಗ್ತಿದೆ ಅಂತ ನೀವು ಮಕ್ಕಳನ್ನ ಏಮಾರಿಸಿ ಹೋಗಬೇಡಿ. ಅದು ಯೂನಿವರ್ಸು ಮಕ್ಕಳ ಮೂಲಕ ನಿಮಗೆ ಹೇಳ್ತಾ ಇದೆ, ಮುಂದೆ ಈಗಲೇ ನೀನು ಈಗಿಂದೀಗಲೇ ಹೋದ್ರೆ ಮುಂದೆ ಏನೋ ಆಪತ್ತು ಕಾದಿದೆ, ಹಾಗಾಗಿ ಸ್ವಲ್ಪ ಹೊತ್ತು ಆ ಮಗುವಿನ ಜೊತೆ ಸಮಯ ಕಳೆದು ಆಮೇಲೆ ಹೋಗು, ಆಪತ್ತಿಂದ ಪಾರಾಗ್ತೀಯಾ ಅಂತ ಹೇಳ್ತಿರತ್ತೆ. ಅಥವಾ ನಾವು ಹೋಗೋ ದಾರಿಲಿ ಯಾವುದೋ ಒಂದು ಮುಖ್ಯವಾದ ಕೆಲಸಕ್ಕೆ ಹೋಗ್ತಾ ಇರ್ತೀವಿ, ಹೋಗೋ ದಾರಿಲಿ ಆಕ್ಸಿಡೆಂಟ್ ಆಗೋದು, ಗಲಾಟೆಗಳಾಗೋದು, ಈ ಥರದ್ದನ್ನು ನೋಡ್ತೀವಿ, ಮೈಂಡ್ ನಮ್ಮದು ಡೈವರ್ಟ್ ಆಗುತ್ತೆ. ಅದು ಯೂನಿವರ್ಸ್ ನಿಮಗೆ ಎಚ್ಚರಿಕೆ ಕೊಡ್ತಾ ಇದೆ, ನೀನು ಹೋಗ್ತಾ ಇರೋ ಇದು ಕಾರಣ ಕರೆಕ್ಟ್ ಅಲ್ಲ, ಅಥವಾ ಸ್ವಲ್ಪ ಲೇಟಾಗಿ ಹೋಗು, ಅಥವಾ ಇಲ್ಲಿಂದ ಹಿಂದಿರುಗಿ ವಾಪಸ್ ಹೋಗು ಅಂತ ಎಚ್ಚರಿಕೆ ಕೊಡ್ತಾ ಇದೆ. ಸೊ ಈ ಥರದ್ದೆಲ್ಲ ನಿಮಗೆ ಇನ್ನು ಮುಂದೆ ಆಯಿತು ಅಂದರೆ ಇದು ಯೂನಿವರ್ಸ್ ಯಾಕೆ ನಿಮಗೆ ಎಚ್ಚರಿಕೆ ಕೊಡ್ತಾ ಇದೆ ಅಂತ ಅರ್ಥ ಮಾಡಿಕೊಂಡು ನೀವೇನು ಮಾಡಬೇಕು ಅದನ್ನು ಮಾಡಿ. ನೆಕ್ಸ್ಟ್ ಪಾಯಿಂಟ್ ಬಂದು ಆಡ್ ರಿಕ್ವೆಸ್ಟ್, ಅಂದರೆ ವಿಚಿತ್ರವಾದ ವಿನಂತಿ. ಇದೇನಪ್ಪ ಅಂದರೆ, ಈಗ ನಿಮಗೆ ಗೊತ್ತಿರೋರಲ್ಲೇ, ನಿಮ್ಮ ಸರೌಂಡಿಂಗ್ಸಲ್ಲೇ, ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ಕಸಿನ್ಸು, ಈ ಥರ ಯಾರಾದರೂ ಸುಮಾರು ಹೊತ್ತಿಂದ ನಿಮ್ಮನ್ನು ಮೀಟ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದಾರೆ. ಅವ್ರು ಕಾಲ್ ಮಾಡಿದಾಗ ನೀವು ಬ್ಯುಸಿ ಇರ್ತೀರಾ, ಅಟೆಂಡ್ ಮಾಡಿರಲ್ಲ. ನೀವು ಕಾಲ್ ಮಾಡಿದಾಗ ಅವ್ರು ಬ್ಯುಸಿ ಇರ್ತಾರೆ, ಅಟೆಂಡ್ ಮಾಡಿರಲ್ಲ. ಅವ್ರು ನಿಮ್ಮನ್ನು ಹುಡುಕೊಂಡು ನೀವಿರೋ ಜಾಗಕ್ಕೆ ಹೋಗಿರ್ತೀರಾ, ಆದರೆ ನೀವು ಇನ್ನೆಲ್ಲೋ ಹೋಗಿರ್ತೀರಾ. ನೀವು ಅವರನ್ನು ಹುಡ್ಕೊಂಡು ಹೋಗಿರ್ತೀರಾ, ಆದರೆ ಅವ್ರು ನಿಮಗೆ ಸಿಕ್ಕಿರಲ್ಲ. ಈ ಥರ ನಿಮಗೆ ಸುಮಾರು ಹೊತ್ತು ನಿಮ್ಮಿಬ್ಬರಲ್ಲಿ ಕಾಂಟ್ಯಾಕ್ಟ್ ಮಾಡೋಕೆ ಟ್ರೈ ಮಾಡ್ತಾನೆ ಇರ್ತೀರಾ, ಆದ್ರೆ ಆಗ್ತಾ ಇರಲ್ಲ. ಆಗ ಈ ತರ ಆಗ್ತಾ ಇದೆ ಅಂದ್ರೆ ನೀವು ಹೇಗಾದ್ರೂ ಮಾಡಿ ಅವ್ರು ಏನ್ ಹೇಳಕ್ ಪ್ರಯತ್ನ ಪಡ್ತಿದ್ದಾರೆ ಅನ್ನೋದನ್ನ ಮಾತ್ರ ತಿಳ್ಕೊಳ್ಳಿ. ಯಾಕೆಂದ್ರೆ ಯೂನಿವರ್ಸ್ ಅವರ ಮೂಲಕ ನಿಮ್ಗೇನೋ ಹೇಳೋಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಅದು ನೀವು ಮಾಡ್ಕೊಂಡಿರೋ ಮ್ಯಾನಿಫೆಸ್ಟೇಷನ್ ಬಗ್ಗೆ ಕೂಡ ಇರಬಹುದು, ಅಥವಾ ನಿಮಗೆ ಮುಂದೆ ಕಾದಿರುವಂತ ಯಾವುದೋ ಒಂದು ಎಚ್ಚರಿಕೆ ಬಗ್ಗೆ ರಿಲೇಟೆಡ್ ಆಗಿ ಕೂಡ ಹೇಳ್ತಾ ಇರಬಹುದು. ಅಂದ್ರೆ ನಿಮಗೆ ಗೊತ್ತಿಲ್ಲ, ಆದ್ರೆ ಅವರು ಹೇಳ್ತಾ ಇದ್ದಾರೆ ಅಂದ್ರೆ ಆದ್ರೆ ಅದ್ರ ಹಿಂದೆ ಏನೋ ಒಂದು ಮರ್ಮವಾದ ಒಂದು ಕಾರಣ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಇದು ಬರೀ ಮನುಷ್ಯರ ಮೂಲಕ ಮಾತ್ರ ಅಲ್ಲ. ನೀವು ಸಡನ್ ಆಗಿ ನಿಮ್ಮ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿರ್ತೀರಾ, ಸಡನ್ ಆಗಿ ನೀವು ಓಪನ್ ಮಾಡಿ ಅಲ್ಲಿ ಇಟ್ಬಿಟ್ಟು ಹೋಗಿರ್ತೀರಾ, ಅಥವಾ ಏನೋ ಒಂದು ಪ್ರೆಸ್ ಆಗಿ ಒಂದು ಅಸಂದರ್ಭವಾಗಿ ಯಾವುದೋ ಒಂದು ಪೋಸ್ಟ್ ಆನ್ ಆಗಿಬಿಡುತ್ತೆ, ಸೌಂಡ್ ಆನ್ ಆಗಿರುತ್ತೆ, ನಿಮಗೆ ಕೇಳಿಸುತ್ತೆ ಅದೇನೋ ಒಂದು ಮೆಸೇಜ್. ಆ ಮೆಸೇಜ್ ಯೂನಿವರ್ಸ್ ನಿಮಗೆ ಆ ಪೋಸ್ಟ್ ಮೂಲಕ ಹೇಳ್ತಾ ಇದೆ ಅಂತ ಅರ್ಥ. ಹೀಗಂತ ಪ್ರತಿಯೊಂದು ಪೋಸ್ಟ್ ಅಂತ ಅಲ್ಲ, ಬೈ ಮಿಸ್ಟೇಕ್ ಯಾವುದೋ ಒಂದು ಓಪನ್ ಆಗಿದ ತಕ್ಷಣ ನಾವು ಅನ್ಕೊಳ್ದೆ ಸ್ಕ್ರೋಲ್ ಮಾಡ್ತಾ ಇರುವಾಗ ಯಾವುದೋ ಬೈ ಮಿಸ್ಟೇಕ್ ಪ್ರೆಸ್ ಆಗಿರುತ್ತೆ, ಅದು ಒಂದು ನಿಮ್ಮ ಲೈಫ್ಗೆ ರಿಲೇಟೆಡ್ ಆಗಿರುತ್ತೆ. ಅದನ್ನ ಅರ್ಥ ಮಾಡ್ಕೊಳ್ಳೋ ಜಾಣತನ ನಿಮ್ಮಲ್ಲಿರಬೇಕು. ಇದು ರೀಸೆಂಟಾಗಿ ನನ್ನ ಲೈಫಲ್ಲಿ ಒಂದು ಸಣ್ಣ ಇನ್ಸಿಡೆಂಟ್ ಆಯಿತು. ಅದೇನಂದರೆ, ಈ ಸೋಷಿಯಲ್ ಮೀಡಿಯಾ ಆನ್ ಮಾಡಿದಾಗೆಲ್ಲ ಅಥವಾ ಟಿವಿ ನೋಡಿದಾಗೆಲ್ಲ ಅಥವಾ ಎಲ್ಲಾದರೂ ರೋಡಲ್ಲಿ ಹೋಗುವಾಗೆಲ್ಲ ಒಂದೇ ಥರದ ಒಂದು ರಿಲೇಟೆಡ್ ಆಗಿರೋ ಒಂದಕ್ಕೊಂದು ರಿಲೇಟ್ ಆಗುವಂಥ ವಿಷಯಗಳೇ ನನ್ನ ಕಿವಿಗೆ ಕೇಳಿಸ್ತಾ ಇತ್ತು, ನನ್ನ ಕಣ್ಣಿಗೆ ಕಾಣಿಸ್ತಾ ಇತ್ತು. ಅದೇನು ಅಂದರೆ, ಈಗ ಎಲ್ಲ ಫೋನ್ ಕಾಲ್ಗಳ ಮೂಲಕ ಎಲ್ಲ ಹೇಗೇಗೋ ಏಮಾರಿಸ್ತಾ ಇರ್ತಾರಲ್ವ, ನಮ್ಮ ಅಕೌಂಟಲ್ಲಿರುವಂಥ ಹಣನ ಅವರು ಲೂಟಿ ಮಾಡ್ತಿರ್ತಾರೆ. ಆ ಥರದ್ರ ಬಗ್ಗೆ ಎಕ್ಸಾಕ್ಟ್ಲಿ ನನಗೆ ಈ ಥರದ್ದೆಲ್ಲ ನಡೀತಾ ಇದೆ, ನನಗೆ ಅನ್ನಿಸ್ತಾ ಇತ್ತು, ನನಗೆ ಯಾಕೆ ಈ ಥರ ಕೇಳಿಸ್ತಾ ಇದೆ, ಸೋಷಿಯಲ್ ಮೀಡಿಯಾ ಆನ್ ಮಾಡಿದ್ರು ಅದೇ, ಟಿವಿ ಆನ್ ಮಾಡಿದ್ರು ಅದೇ, ಹೊರಗಡೆ ಹೋದ್ರು ಯಾರೋ ಮಾತಾಡ್ತಾ ಹೋಗ್ತಿದ್ರು ಅದೇ, ಯಾಕೆ ಅಂತ ಅನ್ಕೊಂಡೆ. ಎಕ್ಸಾಕ್ಟ್ಲಿ ಅದೇ ಟೈಮಲ್ಲಿ ನನ್ನ ಹಸ್ಬೆಂಡ್ಗೆ ಒಂದು ಫೋನ್ ಕಾಲ್ ಬಂತು. ಎಕ್ಸಾಕ್ಟ್ಲಿ ನಾನು ಯಾವ ಥರ ಈ ಕಾನ್ವರ್ಸೇಷನ್ಸ್ ಎಲ್ಲ ಕೇಳಿಸ್ಕೊಂಡೋ ನೋಡಿದ್ನೋ ಅದೇ ಥರದ್ದೇ ಇತ್ತು. ನಾನು ಸ್ಟಾರ್ಟಿಂಗಲ್ಲೇ ಅವ್ರಿಗೆ ಹೇಳಿದೆ, ಬೇಡ ಇದನ್ನ ಕಟ್ ಮಾಡಿ ಬ್ಲಾಕ್ ಮಾಡಿಬಿಡಿ, ಇದು ಮೋಸ ಮಾಡ್ತಿದ್ದಾರೆ ಅಂತ. ಆಮೇಲೆ ಬ್ಲಾಕ್ ಮಾಡಿ ಅವರು ಅವ್ರ ಫ್ರೆಂಡ್ಸ್ ಎಲ್ಲ ಪೊಲೀಸ್ ಅವರೆಲ್ಲ ಇರ್ತಾರೆ, ಪೇಷಂಟ್ಸ್ ಎಲ್ಲ ಇರ್ತಾರಲ್ಲ, ಅವ್ರಿಗೆ ಆ ನಂಬರ್ನ ಕಳಿಸಿ ವಿಚಾರಣೆ ಮಾಡಿದಾಗ ಅವರು ಫ್ರಾಡ್, ಈ ಥರ ಎಲ್ಲರ ಹತ್ರ ಹಣನ ವಸೂಲಿ ಮಾಡ, ಹಣ ಎಲ್ಲರ ಹತ್ರ ಮೋಸ ಮಾಡಿ ಅವ್ರ ಅಕೌಂಟಿಂದ ತಗೊಂಡ್ಬಿಡ್ತಾ ಇರೋರು ಅಂತ ಗೊತ್ತಾಯ್ತು. ನೋಡಿದ್ರಾ ಹೇಗೆಲ್ಲ ಯೂನಿವರ್ಸ್ ನಮಗೆ ಮೆಸೇಜ್ ಕೊಡುತ್ತೆ. ನೆಕ್ಸ್ಟ್ ಬಂದು ಹೆಸರುಗಳು, ನೇಮ್ಸ್. ಈಗ ಆಶ್ಚರ್ಯ ಆಗ್ತಾ ಇರತ್ತೆ ನಿಮ್ಗೆ ಅಲ್ವಾ, ಹೆಸರಿಂದ ಹೋಗಿ ಏನಪ್ಪ ನಮ್ಗೆ ಹಿಂಟ್ ಕೊಡುತ್ತೆ ಯೂನಿವರ್ಸ್ ಅಂತ. ಈಗ ನಿಮ್ಗೆ ಯಾವುದೋ ಒಂದು ಎಮೋಷನ್ ಇದೆ ಅಂದ್ರೆ ಸಡನ್ ಆಗಿ ಏನನ್ನೋ ನೋಡ್ತೀರಾ, ಒಂಥರ ಜಲಸ್ ಫೀಲ್ ಆಗ್ತೀರಾ. ಈ ಜಲಸ್ ಅಸೂಯೆ ಫೀಲ್ ಆದಾಗ ಯಾರ್ದಾದ್ರೂ ಒಬ್ರದ್ದು ಹೆಸರು ನಿಮ್ಮ ಮೈಂಡಲ್ಲಿ ಬರುತ್ತೆ. ಹೌದು, ಇಂಥವ್ರನ್ನ ನೋಡಿದಾಗ ನಂಗೆ ಜಲಸ್ ಆಗುತ್ತೆ, ಅವ್ರ ಹತ್ರ ಅದಿದೆ ನನ್ನ ಹತ್ರ ಇಲ್ಲ ಅಂತ.
ಆ ಥರ ಒಂದು ಇಮೋಷನ್ ಇಂದ ಒಬ್ರ ಹೆಸರು ನಿಮ್ಮ ಮೈಂಡ್ಗೆ ಬರ್ತಾ ಇದೆ ಅಂದ್ರೆ, ಆಗ ಅವ್ರ ಬಗ್ಗೆ ನೀವು ಅಥವಾ ಅವ್ರ ಬಗ್ಗೆ ಯಾವ ವಿಷಯದಲ್ಲಿ ನೀವು ಜಲಸ್ ಫೀಲ್ ಆಗ್ತಿದ್ದೀರೋ ಅದ್ರ ಬಗ್ಗೆನೆ ನಿಮಗೆ ಅದರಿಂದಾನೇ ಏನೋ ಒಂದು ಆಪತ್ತು ಕಾಯ್ತಾ ಇದೆ ಅಂತ ಅರ್ಥ. ಅಥವಾ ಯಾರ್ದೋ ಒಬ್ಬರದೇ ಹೆಸರು ಬೇರೆ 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 ಎಮೋಷನ್ಸ್ ಅಲ್ಲಿ ನಿಮಗೆ ಕೇಳಿಸ್ತಾ ಇದೆ. ನಿಮಗೆ ಒಂದು ಕೋಪ ಬಂದಾಗ ಯಾರ್ದೋ ಒಬ್ಬರ ಹೆಸರು ನೆನಪಾಗಿರುತ್ತೆ. ಆಮೇಲೆ ಮತ್ತೆ ನೀವು ಮನೆಗೆ ಹೋಗ್ತೀರಾ, ಮನೆಯಲ್ಲಿ ಇನ್ಯಾರೋ ಇಬ್ರು ಮಾತಾಡ್ಕೊಳ್ತಾ ಇರ್ತಾರೆ, ಮತ್ತೆ ಅವ್ರ ಹೆಸರನ್ನೇ ಹೇಳ್ಕೊಂಡಿರ್ತಾರೆ. ಯಾವತ್ತೂ ಇವ್ರು ಅವ್ರ ಹೆಸರನ್ನ ಹೇಳ್ಕೊಂಡಿರಲ್ಲ. ಅಂಥದ್ದು ಇವ್ರು ನಿಮಗ್ ಬರ್ತಾ ಅವ್ರ ಹೆಸರು ಮೈಂಡಲ್ಲಿ ಬಂದಿದೆ ಕೋಪ ಬಂದಾಗ. ಮನೆಗೆ ಬಂದ ತಕ್ಷಣ ಇವ್ರು ಅದೇ ವ್ಯಕ್ತಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮತ್ತೆ ಇನ್ನು ಟಿವಿ ಆನ್ ಮಾಡ್ತೀರಾ, ಅಲ್ಲಿನೂ ಅದೇ ಹೆಸರನ್ನೇ ಕೇಳಿಸ್ಕೊಂಡಿರ್ತೀರಾ. ಈ ತರ ಆದಾಗ್ಲೂ ಈದರ್ ಆ ಪರ್ಸನ್ ಇಂದ ನಿಮ್ಗೆ ಡೇಂಜರ್ ಇದೆ, ಅಥವಾ ಆ ಇಮೋಷನ್ ಇಂದ, ಅಥವಾ ಆ ಕಾನ್ವರ್ಸೇಷನ್ಗಳಲ್ಲಿ ಏನ್ ಸಂದರ್ಭ ಇತ್ತೋ ಆ ಸಂದರ್ಭದಲ್ಲಿ ನಿಮಗೆ ಏನೋ ಒಂದು ಆಪತ್ತು ಕಾಯ್ತಾ ಇದೆ ಅಂತ ಅರ್ಥ. ಆಕ್ಚುಲಿ ಇದೆಲ್ಲ ತುಂಬಾನೇ ಸೂಕ್ಷ್ಮವಾದ ವಿಷಯಗಳು. ನಾವು ಯೂನಿವರ್ಸ್ ಜೊತೆ ಒಂದು ಕನೆಕ್ಷನ್ ಅಲ್ಲಿ ಇದ್ಬಿಟ್ರೆ, ಆಗ ಈ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ನಲ್ಲ, ನಮ್ಗೆ ಏನೇನ್ ಭಾವನೆಗಳಾಗ್ತಾ ಇರುತ್ತೆ ಅಂತ, ಯೂನಿವರ್ಸ್ನ ಗೈಡೆನ್ಸ್ ನಮ್ಮ ಮೇಲೆ ಇರುತ್ತೆ, ನಮ್ಮ ಜೊತೆನೇ ಇರುತ್ತೆ, ಯೂನಿವರ್ಸ್ ನಮ್ಮ ಜೊತೆನೇ ಇರುತ್ತೆ ಯಾವಾಗ್ಲೂ ಅಂತ. ಎಕ್ಸಾಕ್ಟ್ಲಿ ನಮ್ಮ ಜೊತೆ ಯೂನಿವರ್ಸ್ ಇದ್ದಾಗ ಈ ತರ ಸೂಕ್ಷ್ಮಗಳು ನಮಗೆ, ನಾವು ಬೇಗ ಅದನ್ನ ಕ್ಯಾಚ್ ಮಾಡ್ತೀವಿ. ಅಂದ್ರೆ ನಮ್ಮ ಕಣ್ಣಿಗೆ ಬೇಗ ಅದು ಬೀಳುತ್ತೆ. ಯಾರೋ ಏನೋ ಮಾತಾಡ್ಕೊಳ್ತಾ ಇದ್ರು, ಅದರಲ್ಲಿ ನಮಗೆ ಯೂನಿವರ್ಸ್ ಒಂದು ಮೆಸೇಜ್ ಕೊಡ್ತಾ ಇದೆ ಅಂದ್ರೆ ಖಂಡಿತ ನಮಗೆ ಅರ್ಥ ಆಗ್ಬಿಡುತ್ತೆ ಬೇಗ. ಈಗ ನೆಕ್ಸ್ಟ್ ಬಂದು ನಂಬರ್ಸ್. ಯೂಶಲಿ ರಿಪೀಟೆಡ್ ನಂಬರ್ಸ್ ಎಲ್ಲರಿಗೂ ಕಾಣಿಸ್ತಾನೆ ಇರುತ್ತೆ, ಏಂಜಲ್ ನಂಬರ್ಸ್ ಅಲ್ವಾ? ಯಾಕೆಂದ್ರೆ ನಾವೆಲ್ಲ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿದ್ದೀವಿ. ಯೂನಿವರ್ಸ್ ಜೊತೆ ನಾವು ಕನೆಕ್ಟ್ ಆಗಿದ್ದಾಗ ಈ ರಿಪೀಟೆಡ್ ನಂಬರ್ಸ್ ನಮಗೆ ಕಾಣಿಸೋದು ಸಹಜನೇ ಅಲ್ವಾ? ಈ ರಿಪೀಟೆಡ್ ನಂಬರ್ಸ್ ಕಾಣಿಸ್ತಾ ಇದೆ ಅಂದ್ರೆ ಏನರ್ಥ? ನಮ್ಮ ಮ್ಯಾನಿಫೆಸ್ಟೇಷನ್ ನಡೀತಿದೆ ಅಂತ ಹೇಳೋಕೆ ಒಂದು ಸೂಚನೆ ಅಂತೀವಿ, ಅಥವಾ ನಾವು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿದ್ದೀವಿ ಅಂತ ಹೇಳೋದಕ್ಕೆ ಏಂಜಲ್ಸ್ ನಮಗೆ ಈ ನಂಬರ್ಸ್ ಮೂಲಕ ಕಾಣಿಸ್ಕೊಳ್ತಾ ಇದೆ ಅಂತೆಲ್ಲ, ಅದು ಕರೆಕ್ಟೇ ಅದೆಲ್ಲ ಅರ್ಥ. ಆದ್ರೆ ಇಲ್ಲಿ ಇನ್ನ ಒಂದು ವಿಷಯ ಕೂಡ ಅಡಗಿದೆ. ಅದೇನು ಅಂದ್ರೆ, ಆದ್ರೆ ನೀವೆಲ್ಲ ಗಾಬರಿ ಪಡಬೇಡಿ. ಇವಾಗ ಪ್ರತಿಯೊಬ್ಬರಿಗೂ ಯಾರೆಲ್ಲ ನಾವು ಈ ವಿಡಿಯೋಗಳು ಕೇಳಿಸ್ಕೊಳ್ತಾ ಇರ್ತೀವೋ ಆಲ್ಮೋಸ್ಟ್ ಎಲ್ಲರೂ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತೀವಿ, ಯೂನಿವರ್ಸ್ ಜೊತೆ ಕನೆಕ್ಷನ್ ಅಲ್ಲಿ ಇದ್ದೇ ಇರ್ತೀವಿ. ಯೂನಿವರ್ಸ್ ಜೊತೆ ಕನೆಕ್ಷನ್ ಅಲ್ಲಿ ಇದ್ದಾಗ ಏನಾಗುತ್ತೆ, ಈ ನಂಬರ್ಸ್ ಕಾಣಿಸೋದು ಸಹಜ. ಒಂದೊಂದ್ಸಲ ನಾವು ಸ್ವಲ್ಪ ಡೀಪ್ ಆಗಿ ಯೋಚನೆ ಮಾಡಿದಾಗ ಯಾವ್ದಾದ್ರೂ ಒಂದು ಪರ್ಟಿಕ್ಯುಲರ್ ನಂಬರು ಏನಾದ್ರೂ ನಮ್ಗೆ ಪದೇ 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 ಕಾಣಿಸ್ತಾನೇ ಇತ್ತು ಅಂದ್ರೆ, ಇವತ್ತು ನನಗೆ 5555 ಅನ್ನೋದು 4 ಐದುಗಳು 7 ಸಲ ಕಾಣಿಸಿದೆ ಬೆಳಿಗ್ಗೆಯಿಂದ. ಸೊ ಈ ತರ ಒಂದು ನಂಬರ್ ನಮಗೆ ಅಷ್ಟು ಸಲ ಕಾಣಿಸ್ತಾ ಇದೆ ಅಂದ್ರೆ ಯೂನಿವರ್ಸ್ ಆ ನಂಬರ್ನ ಮೂಲಕ ನಮಗೆ ಎಚ್ಚರಿಕೆ ಕೊಡ್ತಾ ಇದೆ. 5 ಅನ್ನೋ ನಂಬರ್ ಯಾವುದಕ್ಕೆ ಸಂಕೇತ ಅನ್ನೋದನ್ನ ನೀವು ಎಲ್ಲ ನಂಬರ್ಸ್ಗೂ ಮೀನಿಂಗ್ಸ್ ನನ್ನ ಹತ್ರ ಕೇಳೋ ಬದಲು ನೀವು ಗೂಗಲಲ್ಲೇ ಸರ್ಚ್ ಮಾಡ್ಬೋದು, ನಿಮಗೆ ಸಿಗುತ್ತೆ ಆ ಮೀನಿಂಗ್ಸ್. ಒಂದು ಇದರಲ್ಲಿ ಎರಡು ಅರ್ಥ ಬರುತ್ತೆ. ಒಂದೇನು ಅಂದ್ರೆ ಅದ್ರಲ್ಲಿ ಏನಿರುತ್ತೋ 5, ಇವಾಗ ನಮ್ಗೆ ಯಾವ ನಂಬರ್ ಪದೇ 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 ಕಾಣಿಸ್ತಿದ್ಯೋ ಆ ನಂಬರ್ನ ಮೂಲಕನೇ ಏನೋ ಹೇಳಕ್ ಟ್ರೈ ಮಾಡ್ತಿದೆ ಏಂಜಲ್ಸ್, ಯೂನಿವರ್ಸ್ನ ಮೂಲಕ ಏಂಜಲ್ಸ್ ಆ ನಂಬರ್ ತೋರಿಸ್ತಾ ಇದೆ ನಮ್ಗೆ. ಸೊ ಇಲ್ಲೇನು ಅಂದ್ರೆ ಆ ಒಂದೊಂದು ನಂಬರ್ಗೂ ಒಂದೊಂದು ಅರ್ಥಗಳಿದೆ. ಇವಾಗ 5 ಅಂದ್ರೆ ಒಂದು change, good luck, transformation, personal growth, ಈ ತರ ಎಲ್ಲ ಬರುತ್ತೆ ಮೀನಿಂಗ್ಸ್. ಇದರಲ್ಲಿ ಈಗ ಎರಡು ಅರ್ಥ ಬರುತ್ತೆ. ಒಂದು, ಆ ಏರಿಯಾಸ್ ಅಲ್ಲೆಲ್ಲ ಪರ್ಸನಲ್ ಗ್ರೋತ್ ಕಡೆ ನಾವು ಇದರ್ ಕಾನ್ಸಂಟ್ರೇಟ್ ಮಾಡಬೇಕು, ಅಥವಾ ನಮ್ಮ ಪರ್ಸನಲ್ ಗ್ರೋತ್ ಅಲ್ಲಿ ಏನೋ ಒಂದು ಡೇಂಜರ್ ಇದೆ, ಅದೇನು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಅಂತ ಒಂದು ಸೀಕ್ರೆಟ್ ಮೀನಿಂಗ್ ಕೂಡ ಇರುತ್ತೆ. ಮತ್ತೆ ಒಂದು ಟ್ರಾನ್ಸ್ಫಾರ್ಮೇಶನ್ ಅಂದ್ರೆ ಒಂದು ಬದಲಾವಣೆ, ನಮ್ಮ ಜೀವನ ಒಳ್ಳೆ ಕಡೆಗೆ ಬದಲಾವಣೆ ಆಗ್ತಿದ್ಯಾ ಅಥವಾ ದಾರಿ ತಪ್ಪಿ ಬೇರೆ ಕಡೆ ಬದಲಾವಣೆ ಆಗ್ತಿದ್ಯಾ ಅನ್ನೋದನ್ನ ನಾವು ಹುಷಾರಾಗಿ ಸೂಕ್ಷ್ಮವಾಗಿ ಗಮನಿಸ್ಬೇಕು. ಅಂದ್ರೆ ನಾನು ಏನ್ ಹೇಳಕ್ ಟ್ರೈ ಮಾಡ್ತಿದ್ದೀನಿ ಅಂದ್ರೆ, ನಂಬರ್ಸ್ ಏನಾದ್ರೂ ನಿಮಗೆ ಒಂದೇ ದಿನದಲ್ಲಿ ಎಲ್ಲಿ ನೋಡಿದ್ರು ಒಂದೇ ನಂಬರು ಪದೇ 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 ಕಾಣಿಸ್ತಾ ಇದೆ ಅಂದ್ರೆ ಆ ನಂಬರ್ನ ಮೀನಿಂಗ್ ಅನ್ನ ಹುಡುಕಿ, ಆ ಮೀನಿಂಗ್ ಅಲ್ಲಿ ಎರಡು ಕಡೆನೂ ನೋಡಿ, ಒಳ್ಳೆ ಗುಡ್ಡು ನೋಡಿ, ಬ್ಯಾಡು ನೋಡಿ. ಗುಡ್ ಆದ್ರೆ ತುಂಬಾ ಒಳ್ಳೇದು, ಒಳ್ಳೆ ಕಡೆ ನಿಮಗೆ ಬದಲಾವಣೆ ಆಗ್ತಾ ಇದೆ ಅಂದ್ರೆ ಸೂಪರ್. ಅಥವಾ ಬೇರೆ ದಾರಿಲಿ ಬದಲಾವಣೆ ಆಗ್ತಾ ಇದೆ, ಬದಲಾವಣೆ ಅನ್ನೋದು ಒಳ್ಳೇದಾಗೂ ಇರ್ಬೋದು, ಕೆಟ್ಟದಾಗಿ ಇರ್ಬೋದಲ್ವಾ. ಸೊ ನಿಮಗೇನಾದ್ರೂ ಒಳ್ಳೇದಲ್ಲದೆ ಬೇರೆ ಕಡೆ ಬದಲಾವಣೆ ಆಗ್ತಾ ಇದೆ ಅಂದ್ರೆ ಯೂನಿವರ್ಸ್ ನಿಮ್ಗೆ ಎಚ್ಚರಿಕೆ ಕೊಟ್ಟಿದೆ. ಆ ಎಚ್ಚರಿಕೆನ ನೀವು ಗ್ರಹಿಸಿ ನಿಮ್ಮ ದಾರಿನ ಕೆಟ್ಟ ಕಡೆಯಿಂದ ಒಳ್ಳೆ ಒಳ್ಳೆ ಕಡೆಗೆ ನೀವು ಪಯಣ ಸಾಗಿಸ್ತೀರಾ. ನೋಡಿ, ನಾನು ಈಗ ಈ ರೆಕಾರ್ಡ್ ಮಾಡೋ ಟೈಮು ಕೂಡ 5:55 ಆಗಿದೆ. ಮತ್ತೆ ಒಂದ್ಸಲ ಕಾಣಿಸ್ತು ನನಗೆ 555 ಅನ್ನೋದು. ಸೊ ಟೋಟಲ್ ಆಗಿ ಇವತ್ತು ನನಗೆ 8 ಸಲ ಕಾಣಿಸಿದೆ ಇದು 5555 ಅನ್ನೋದು. ಸೊ ಅದ್ರ ಬಗ್ಗೆ ನಾನು ಸ್ವಲ್ಪ ಆಮೇಲೆ ವಿಚಾರಣೆ ಮಾಡ್ಕೊಳ್ತೀನಿ. ಸೊ ನೀವು ನಿಮಗೇನಾದ್ರೂ ಈ ತರ ಕಾಣಿಸ್ತಿದೆ ಅಂದ್ರೆ ನಿಮ್ಮ ಬಗ್ಗೆ ಬಂದು ಮತ್ತೆ ನನ್ನನ್ನ ಕೇಳಬೇಡಿ, ಯಾಕಂದ್ರೆ ನಾನು ಫುಲ್ ಡೀಟೇಲ್ಡ್ ಆಗಿ ಹೇಳಿದ್ದೀನಿ. ನೀವೇ ಯೋಚನೆ ಮಾಡಿ ಏನಿದು ಅರ್ಥ. ಪ್ರತಿಯೊಂದು ನಂಬರ್ದು ನಿಮ್ಗೆ angel number 5555 angel number meaning ಅಂತ ಹುಡುಕಿದ್ರೇನೆ ಗೂಗಲ್ ಅಲ್ಲೇ ಸಿಗುತ್ತೆ. ಅಲ್ಲಿ ಓಪನ್ ಮಾಡಿ ನೋಡಿ, ನೋಡ್ಬಿಟ್ಟು ಅದನ್ನ ಒಳ್ಳೆ ಕಡೆನೂ ನೋಡಿ, ಇನ್ನೊಂದು ಆಪೋಸಿಟ್ ಕಡೆನೂ ನೋಡ್ಬಿಟ್ಟು ನಿಮ್ಮ ಪಯಣ ಯಾವ ಕಡೆ ಅಂತ ನೋಡ್ಕೊಂಡು ಆ ಎಚ್ಚರಿಕೆನ ಗ್ರಹಿಸಿ ಹುಷಾರಾಗಿ, ಆಯ್ತಾ? ಈಗ ಮುಂದಕ್ಕೆ ಹೋಗೋಣ. ನೆಕ್ಸ್ಟ್ ಸಂಕೇತ ಏನಪ್ಪಾ ಅಂದ್ರೆ ಚಿಟ್ಟೆಗಳು, ಬಟರ್ಫ್ಲೈಸ್. ಈಗ ನಿಮಗೆ ಒಂದು ಡೌಟ್ ಬಂದಿರುತ್ತೆ, ಏನಪ್ಪಾ ಇಷ್ಟು ದಿನ ಇವರು ಬಟರ್ಫ್ಲೈಸ್ ಅಂದಾಗೆಲ್ಲ ನಮ್ಮ ಮ್ಯಾನಿಫೆಸ್ಟೇಷನ್ ನೆರವೇರೋ ದಾರಿಲಿದೆ, ಅದಕ್ಕೆ ನಮಗೆ ಬಟರ್ಫ್ಲೈಸ್ ಕಾಣಿಸ್ತಾ ಇದೆ ಅಂತ ಹೇಳ್ತಿದ್ರು, ಇವಾಗ ಈ ತರ ಹೆದರ್ಸ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಇದು ಕೂಡ ಒಳ್ಳೆ ಚಿಹ್ನೆನೆ. ಇವಾಗ ನಾನು ಹೇಳಿರೋ ಎಲ್ಲ ಚಿಹ್ನೆಗಳು ಒಳ್ಳೇದೇ ಅಲ್ವಾ? ಯೂನಿವರ್ಸ್ ನಮ್ಗೆ ಎಚ್ಚರಿಕೆ ಕೊಡ್ತಾ ಇದೆ ಅಂದ್ರೆ ನಮ್ಮನ್ನ ಕಾಪಾಡ್ತಾ ಇದೆ ಅಂತ ಅಲ್ವಾ ಅರ್ಥ? ಈಗ ನಾವು ಬಣ್ಣ ಬಣ್ಣದ ಚಿಟ್ಟೆಗಳನ್ನ ನೋಡ್ತೀವಿ. ಅದು ನೋಡಿದಾಗ ಮನಸ್ಸೇ ಒಂಥರ ಖುಷಿಯಲ್ಲಿ ಅರಳುತ್ತೆ. ಆಗ ನಮ್ಮ ಮ್ಯಾನಿಫೆಸ್ಟೇಷನ್ ನಡೀತಾ ಇದೆ, ಇನ್ನೇನು ಹತ್ರಕ್ಕೆ ಬರ್ತಾ ಇದೆ ಅಂತ ಅರ್ಥ. ಆದರೆ ಎಲ್ಲಾದ್ರೂ ಸತ್ತೋಗಿರೋ ಬಟರ್ಫ್ಲೈ ಅಥವಾ ಈ ಚಿಟ್ಟೆಗಳ ರೆಕ್ಕೆಗಳು ಬಂದು ನಮ್ಮ ಮನೆಯಲ್ಲಿ ಬಿದ್ದಿರೋದು, ನಮ್ಮ ಕಿಟಕಿಗಳಲ್ಲಿ ಬಿದ್ದಿರೋದು, ನಮ್ಮ ಮನೆ ಮುಂದೆ ಎಲ್ಲಾದ್ರೂ ಬಿದ್ದಿರೋದು, ಈ ತರ ಆಯ್ತು ಅಂದ್ರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಅಲ್ಲಿ ಏನೋ ಒಂದು ತಪ್ಪು ನಡೆದಿದೆ, ಎಚ್ಚರಿಕೆ. ಮತ್ತು ಒಂದ್ಸಲ ನೀವು ಅಥವಾ ನೀವೇನಾದ್ರೂ ನಿಮ್ಮ ಮ್ಯಾನಿಫೆಸ್ಟೇಷನ್ ಬಗ್ಗೆ ಒಂಚೂರು ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ರೆ ಎಚ್ಚರಿಕೆ, ಆಲ್ರೆಡಿ ದಾರಿಲಿ ಬರ್ತಾ ಇದೆ, ಈ ಟೈಮಲ್ಲಿ ಹುಷಾರಾಗಿರಿ ಅಂತ ಹೇಳ್ತಾ ಇದೆ. ಸೊ ಇಮಿಡಿಯೇಟ್ ಆಗಿ ನೀವು ನಿಮ್ಮ ಮನಸ್ಸನ್ನ ಚೇಂಜ್ ಮಾಡ್ಕೊಳ್ಳಿ, ಯೋಚನೆ ಮಾಡಿ. ಎಲ್ಲೆಲ್ಲಿ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದೀರಾ ಅಲ್ಲೆಲ್ಲ ಹೊಪೊನೊಪೊನೊ ಪ್ರೇಯರ್ನ ಮಾಡಿಕೊಂಡು ಪಾಸಿಟಿವ್ ಆಗಿ ಥಿಂಕ್ ಮಾಡೋಕೆ ಶುರು ಮಾಡ್ಕೊಳ್ಳಿ. ಸೊ ಇನ್ನು ಮುಂದೆ ನೀವೇನಾದರೂ ಸತ್ತಿರೋ ಚಿಟ್ಟೆನ ನೋಡಿದ್ರೆ ಯೂನಿವರ್ಸ್ಗೆ thanks ಹೇಳ್ಕೊಳ್ಳಿ, ಆ ಬಟರ್ಫ್ಲೈಗೂ thanks ಹೇಳ್ಕೊಳ್ಳಿ. ಪಾಪ ಅದ್ರ ಲೈಫ್ ಸ್ಪ್ಯಾನ್ ತುಂಬಾ ಚಿಕ್ಕದಲ್ವಾ, ಆದ್ರೆ ಇರುವಷ್ಟು ಕಾಲ ಅದನ್ನ ನೋಡಿರೋ ಪ್ರತಿಯೊಬ್ಬರ ಮನಸ್ಸಿಗೂ ಒಂದು ಖುಷಿ, ಒಂದು ಸಂತೋಷ, ಒಂದು ನೆಮ್ಮದಿನ ಕೊಟ್ಟಿರುತ್ತೆ. ಹಾಗಾಗಿ ಅದಕ್ಕೂ "I am so sorry, please forgive me, thank you, I love you" ಅಂತ ಹೇಳಿ ಯೂನಿವರ್ಸ್ಗೂ thanks ಹೇಳ್ಕೊಂಡು ಏನ್ ಎಚ್ಚರಿಕೆ ಕೊಡ್ತಾ ಇದೆ ಅನ್ನೋದನ್ನ ನಿಮ್ಮ ಲೈಫಲ್ಲಿ ನಡೀತಾ ಇರುವಂತ ಎಲ್ಲ ಸಂದರ್ಭಗಳ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತೆ ಅದನ್ನ ಕೇಳಕ್ ಹೋಗ್ಬೇಡಿ, ಏನಿರ್ಬೋದು, ನನ್ಗೆ ಈ ತರ ಚಿಹ್ನೆ ಬಂತು, ಇದರ ಅರ್ಥ ಏನಿರ್ಬೋದು ಅಂತ ಕೇಳಬೇಡಿ. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಚಿಹ್ನೆ ಸೇಮ್ ಮೀನಿಂಗ್ ಕೊಡಲ್ಲ. ಪ್ರತಿಯೊಬ್ಬರ ಲೈಫು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ನನ್ನ ಲೈಫ್ ಡಿಫ್ರೆಂಟು, ನಿಮ್ಮ ಲೈಫ್ ಡಿಫ್ರೆಂಟು, ಇನ್ನೊಬ್ಬರ ಲೈಫ್ ಡಿಫ್ರೆಂಟು, ಇನ್ನೊಬ್ಬರ ಲೈಫ್ ಡಿಫ್ರೆಂಟು. ಸೊ ನಿಮ್ಮ ಲೈಫಲ್ಲಿ ಏನೇನ್ ನಡೀತಿದ್ಯೋ ಅದಕ್ಕೆ ರಿಲೇಟೆಡ್ ಆಗೇ ಇರುತ್ತೆ ಏನಾದರೂ ನಾನು ಹೇಳಿರುವಂತ ಈ ವಾರ್ನಿಂಗ್ ಸೈನ್ಗಳೆಲ್ಲ ಕೂಡ ಕಾಣಿಸಿರೋದು. ಸೊ ನಿಮ್ಮ ಲೈಫಲ್ಲಿ ಏನೇನ್ ನಡೀತಿದೆ, ನಿಮ್ಮ ಪರ್ಸನಲ್ ವಿಷಯಗಳಲ್ಲಿ ಏನೇನ್ ನಡೀತಿದೆ, ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಅಲ್ಲಿ ಏನೇನ್ ನಡೀತಿದೆ, ಅದಕ್ಕೆ ರಿಲೇಟೆಡ್ ಇರುತ್ತೆ ಈ ಎಲ್ಲ ಕೂಡ ಚಿಹ್ನೆಗಳು. ಆದ್ರಿಂದ ನೀವು ಸೂಕ್ಷ್ಮವಾಗಿ ಯೋಚನೆ ಮಾಡಿ. ಈಗ ಲಾಸ್ಟ್ ಅಲ್ಲಿ ಇನ್ನೊಂದು ವಿಷಯ ಏನು ಅಂದ್ರೆ, ಈಗ ನೀವು ಯಾರಾದ್ರೂ ಒಬ್ಬ ವ್ಯಕ್ತಿನ ಹೊರಗಡೆ ಹೋಗಿರ್ತೀರಾ, ಮಾಲಲ್ಲೆಲ್ಲ ನೋಡ್ತೀರಾ, ಹಾಯ್ ಹಲೋ ಅಂತ ವಿಶ್ ಮಾಡ್ತೀರಾ, ಮಾತಾಡ್ತೀರಾ, ನಿಮಗೆ ಗೊತ್ತಿರೋರಾಗಿರ್ತಾರೆ. ಆಮೇಲೆ ಆ ಮಾಲಿಂದ ಬರ್ತೀರಾ, ಇನ್ನೆಲ್ಲೋ ಹೋಗಿರ್ತೀರಾ, ಅವ್ರಿಗೆ ಸಂಬಂಧಪಟ್ಟಿದ್ದನ್ನೇ ಅಲ್ಲೆಲ್ಲಾದ್ರೂ ನೋಡಿರ್ತೀರಾ. ಅಂದ್ರೆ ಅವ್ರ ಹೆಸರನ್ನ ನೋಡಿರಬಹುದು, ಅಥವಾ ಅವ್ರ ಡೇಟ್ ಆಫ್ ಬರ್ತ್ ಅನ್ನ ನೋಡಿರಬಹುದು, ಅಥವಾ ಅವ್ರಿಗೆ ಇಷ್ಟ ಆಗಿರುವಂತದ್ದನ್ನ ಏನೋ ಒಂದನ್ನ ನೋಡಿರಬಹುದು, ಅಥವಾ ಅವರನ್ನ ಹೋಲಿರುವಂತಾನೆ ಇನ್ನೊಬ್ಬ ವ್ಯಕ್ತಿನ ನೋಡಿರಬಹುದು. ಅಲ್ಲಿಂದ ಮತ್ತೆ ಮುಂದಕ್ಕೆ ಹೋದ್ರೆ ಮತ್ತೆ ಅವ್ರಿಗೆ ಇಷ್ಟವಾಗಿರೋದು ಇನ್ನೇನೋ ನೋಡಿ, ಅವ್ರಿಗೆ ಸಂಬಂಧಪಟ್ಟಿರೋದನ್ನೇ. ಈ ತರ ಒಂದು ದಿನದಲ್ಲಿ ಒಂದು ವ್ಯಕ್ತಿನ ಪದೇ ಪದೇ ನೋಡೋದು ಅಥವಾ ಒಂದು ಸಲ ಅವ್ರನ್ನ ನೋಡಿ ಆಮೇಲೆ ಅವ್ರಿಗೆ ಸಂಬಂಧಪಟ್ಟಿರೋದನ್ನೇ ಎಲ್ಲ ಕಡೆ ನಾವು ನೋಡ್ತಾ ಇದ್ದಾಗ ಯೂನಿವರ್ಸು ಆ ವ್ಯಕ್ತಿಯ ಮೂಲಕ ನಮಗೆ ಎಚ್ಚರಿಕೆ ಕೊಡ್ತಾ ಇದೆ, ಏನೋ ಒಂದು ಆಪತ್ತಿದೆ, ಅದನ್ನ ನೀವು ಗ್ರಹಿಸಿ ಅಂತ ಎಚ್ಚರಿಕೆ ಕೊಡ್ತಾ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಬರೀ ಮನುಷ್ಯರ ಮೂಲಕ ಅಲ್ಲ ಸ್ನೇಹಿತರೆ, ಪಕ್ಷಿಗಳು ಮತ್ತೆ ಪ್ರಾಣಿಗಳು ಕೂಡ ಅಷ್ಟೇನೆ. ನಾವು ಈಗ ರೇರ್ ಆಗಿರುವಂತ ಯಾವ್ದಾದ್ರು ಒಂದು ಪಕ್ಷಿನ ಒಂದು ಸಲ ನೋಡೋದೇ ರೇರು. ಅದರಲ್ಲೂ ಯಾವ್ದಾದ್ರು ಒಂದು ರೇರ್ ಪಕ್ಷಿನ ಒಂದ್ 2-3 ದಿನ ನೋಡ್ತಾ ಇದೀವಿ ಅನ್ಕೊಳ್ಳಿ, ಆಗ ಯೂನಿವರ್ಸ್ ನಮ್ಗೆ ಆ ಪಕ್ಷಿ ಮೂಲಕ ಎಚ್ಚರಿಕೆ ಕೊಡ್ತಾ ಇದೆ. ಸೊ ಯಾರಿಗೂ ಕಾಣಿಸದೇ ಇರುವಂತ ಒಂದು ರೇರ್ ಪಕ್ಷಿ ನಿಮಗೆ ಮಾತ್ರ ಒಂದ್ 2-3 ದಿನ ಕಾಣಿಸ್ತಾ ಇದೆ. ರೇರ್ ಆಗಿರುವಂತ ಒಂದು ಪ್ರಾಣಿ ನಿಮಗೆ ಒಂದ್ 2-3 ದಿನ ಕಾಣಿಸ್ತಾ ಇದೆ ಈ ತರ, ಅಥವಾ ಒಂದೇ ದಿನದಲ್ಲೇ ಬೇರೆ ಬೇರೆ ಜಾಗದಲ್ಲಿ ಪದೇ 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 ಕಾಣಿಸ್ತಾ ಇದೆ ಅಂತ ಅಂದ್ರೆ ಯೂನಿವರ್ಸ್ ಆ ಒಂದು ಪಕ್ಷಿ ಅಥವಾ ಪ್ರಾಣಿ ಮೂಲಕ ನಿಮಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಮುಂದೆ ಒಂದು ಆಪತ್ತು ಕಾದಿದೆ, ನೀವು ಹುಷಾರಾಗಿರಿ ಅಂತ ಎಚ್ಚರಿಕೆ ಕೊಡ್ತಾ ಇದೆ. ಅಥವಾ ನಿಮ್ಮ ಹಿಂದೆ ಒಂದು ಹಸು, ಆ ಒಂದು ಏರಿಯಾಲಿ ಹಸುಗಳನ್ನ ನೀವು ಯಾವಾಗ್ಲೂ ನೋಡೇ ಇರಲ್ಲ, ಆದ್ರೆ ನೀವು ಹೋಗ್ತಾ ಇದ್ರೆ ಹಸು ಅಥವಾ ನಾಯಿ ಅಥವಾ ಬೆಕ್ಕು ಯಾವುದೇ ಒಂದಾಗಿರ್ಬಹುದು ನಿಮ್ಮ ಹಿಂದೆನೇ ಬರ್ತಾ ಇದೆ. ನೀವು ಅದನ್ನ ಓಡಿಸಿದ್ರು ಅಥವಾ ನೀವೆಲ್ಲಾದ್ರೂ ಒಂದು ಬಿಲ್ಡಿಂಗ್ ಅಲ್ಲಿ ಹೋಗಿ ಬಚ್ಚಿಟ್ಕೊಂಡಿದ್ರು ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಬಂದ್ರು ಅದು ಅಲ್ಲೇ ಕಾಯ್ತಾ ಇದೆ ನಿಮ್ಗೋಸ್ಕರನೇ, ನಿಮ್ ಹಿಂದೆನೆ ಸುಮ್ಮನೆ ಬರ್ತಾ ಇದೆ, ನಿಮ್ಮನ್ನ ಏನು ಮಾಡ್ತಾನೂ ಇಲ್ಲ ಹೋಗ್ತಾನೂ ಇಲ್ಲ. ಆ ತರ ಇದ್ದಾಗ ನಿಮಗ್ ಬರ್ತಾ ಇರೋ ಆಪತ್ತಿನಿಂದ ಕಾಪಾಡ್ತಾ ಇದೆ ಆ ಪ್ರಾಣಿ ಅಂತ ಅರ್ಥ. ಆಗ ಯೂನಿವರ್ಸ್ಗೆ ಮತ್ತು ಆ ಪ್ರಾಣಿಗೆ thanks ಹೇಳ್ಕೊಳ್ಳಿ, ಅದನ್ನ ಓಡಿಸೋದಲ್ಲ. ಅರ್ಥ ಆಯ್ತಲ್ವಾ? ಮತ್ತೆ ಕಾಗೆ ಕೂಡ ತುಂಬಾನೇ ಸಂಕೇತಗಳನ್ನ ಕೊಡುತ್ತೆ. ನಾವು ಎಲ್ಲಿ ಹೋದ್ರೆ ಅಲ್ಲಿ ಒಂದು ಇಡೀ ದಿನ ಕಾಗೆ ಬರೀ ಕೂಗ್ತಾನೇ ಇದೆ ನಮ್ಮನ್ನ ನೋಡ್ದಾಗೆಲ್ಲ. ಈ ತರ ಆದಾಗ್ಲೂ ಏನೋ ಒಂದು ಸಣ್ಣ ಪುಟ್ಟ ಚಿಹ್ನೆ ಇದ್ದೇ ಇರುತ್ತೆ ಅದರಲ್ಲಿ, ಮುಂದೆ ಒಂದು ಆಪತ್ತಿನ ಚಿಹ್ನೆ. ಸೊ ಇವತ್ತು ನಾನು ಹೇಳಿರೋ ಎಲ್ಲವನ್ನ ಅರ್ಥ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಈ ಥರದ್ದು ಯಾವುದಾದ್ರೂ ಚಿಹ್ನೆ ಬಂದಾಗ ಯೂನಿವರ್ಸ್ ಮೇಲೆ ನಂಬಿಕೆ ಇಟ್ಟು, ನೀನಿದ್ಯಾ ನನ್ನ ಕಾಪಾಡೋದಿಕ್ಕೆ, ನೀನೇ ನನ್ನ ತಂದೆ, ನೀನೇ ನನ್ನ ತಾಯಿ, ನೀನಿರುವಾಗ ನಾನು ಯಾಕೆ ಹೆದರಬೇಕು ಅಂತ ಹೇಳ್ಕೊಂಡು ಯೂನಿವರ್ಸ್ ಮೇಲೆ ನಂಬಿಕೆಯಿಂದ ಧೈರ್ಯವಾಗಿರಿ, ಹೆದರ್ಕೋಬೇಡಿ, ಏನೂ ಆಗ್ಬಿಡತ್ತೆ ಅಂತ. ಏನೂ ಆಗಲ್ಲ, ನೀವು ತಿಳ್ಕೊಂಬಿಟ್ರೆ ಅದೇನು ಅಂತ ಆ ತಿಳ್ಕೊಂಡಿದ ತಕ್ಷಣನೇ ಯೂನಿವರ್ಸ್ ನಿಮ್ಮನ್ನ ಕಾಪಾಡ್ಬಿಟ್ಟಿರುತ್ತೆ ಆ ಆಪತ್ತಿನಿಂದ. ಯಾಕೆಂದ್ರೆ ಯೂನಿವರ್ಸ್ನ ಲ್ಯಾಂಗ್ವೇಜ್ ಅನ್ನ ನೀವು ಅರ್ಥ ಮಾಡ್ಕೊಂಬಿಟ್ರಲ್ವಾ, ಅದಕ್ಕೆ. ಸೊ ನೀವು ಹೆದರೋ ಅವಶ್ಯಕತೆ ಇಲ್ಲ, ಯೂನಿವರ್ಸ್ ನಿಮ್ಮನ್ನ ಕಾಪಾಡೋಕೆ ಅಂತಾನೆ ಈ ಎಲ್ಲ ಚಿಹ್ನೆಗಳನ್ನ ನಿಮಗೆ ತೋರ್ಸೋ ತರ ಮಾಡ್ತಾ ಇದೆ. ಹಾಗಾಗಿ ಇದನ್ನೆಲ್ಲ ತಿಳ್ಕೊಂಡು ಸೇಫ್ ಆಗಿ, ಆರೋಗ್ಯವಾಗಿ, ಆನಂದವಾಗಿ, ಅಷ್ಟೈಶ್ವರ್ಯಗಳಿಂದ ಇರಬೇಕು ಅಂತ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲಿ ನಾಳೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.